ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಅವರು ಪಡೆದಿರುವಂಥ ಶ್ರಮ, ಅವರ ಕೆಲಸ, ಅವರ ಕಾರ್ಯ, ಅವರ ಅವರ ಸಮಾಜದ ಪರ ಕಾಳಜಿ, ಹೀಗೆ ಅನೇಕ ಸಂಗತಿಗಳನ್ನು ಗಮನಿಸಿ ಅವರೆಲ್ಲ ವಿಚಾರಧಾರೆಯನ್ನ ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಸೋಲಾಪುರ ಜಿಲ್ಲೆ ಅಕ್ಕಲ್ಕೋಟ್ ತಾಲೂಕು ಶೇಗಾಂವ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಶೇಗಾಂವ್ ಸೊಸೈಟಿಯ ಚೇರ್ಮನ್ರು ಹಾಗೂ ಸ್ವಾಮಿ ಸಮರ್ಥ ಸಕ್ಕರೆ ಸಹಕಾರಿ ಕಾರ್ಖಾನೆಯ ಮಾಜಿ ಎರಡು ಬಾರಿ ಸಂಚಾಲಕರು, ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಹಾಗೂ ಮುಂದೆ ಬರುವ ಜಿಲ್ಲಾ ಪರಿಷತ್ ಚುನಾವಣೆಯ Pan Mangrul ಕ್ಷೇತ್ರದಿಂದ ಭಾರತೀಯ ಜನತಾ ಪಾರ್ಟಿಯ ಟಿಕೆಟ್ ಇಚ್ಛು ಕೂಡ ಇವರು ಆಗಿದ್ದಾರೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಸುದೀರ್ಘವಾಗಿ ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ರೈತರ ಪರ ಕಾರ್ಯಗಳನ್ನು ಮಾಡ್ತಾ, ಸಮಾಜದ ಪರ ಹೋರಾಟಗಳನ್ನು ಮಾಡ್ತಾ, ಅನೇಕ ಹಿಂದೂ ಸಂಘಟನೆಗಳಲ್ಲಿ ಪಾಲ್ಗೊಂಡು ಅನೇಕ ರೀತಿ ತಮ್ಮದೇ ಆದ ಶೈಲಿಯಲ್ಲಿ ಅಪಾರವಾದಂಥ ಕೆಲಸ ಕಾರ್ಯಗಳನ್ನ ಇವರು ಮಾಡ್ತಾ ಬಂದಿದ್ದಾರೆ. ಇವರಿಗೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ಸ್ವಾಗತವನ್ನ ಮಾಡೋಣ, ಅವರ ರಾಜಕೀಯ ಪ್ರವಾಸವನ್ನ ಕೇಳೋಣ. ಸನ್ಮಾನ್ಯ ಶ್ರೀ ಸುರೇಶ್ ಗಡ್ಡಿ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ತುಂಬು ಹೃದಯದ ಸ್ವಾಗತ ಸರ್, ನಮಸ್ತೆ.
ನಮಸ್ಕಾರ ನಮಸ್ಕಾರ ಸರ್.
ಸರ್, ಈಗ ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ಸುದೀರ್ಘ ರಾಜಕಾರಣ, ಸಕ್ರಿಯ ರಾಜಕಾರಣದಲ್ಲಿ ಇದ್ದೀರಿ. ಮೊದಲನೇದಾಗಿ ತಾವು ಈ ಭಾಗದಲ್ಲಿ ಚಿರಪರಿಚಿತರು, ಪರಿಚಯ ಇದ್ದೀರಿ. ಆದ್ರೂ ನಿಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ.
ಚಾನಲ್ದವ್ರಿಗೆ ಪಹಲೆ ನಮಸ್ಕಾರಗಳು. ನಾ ಪಹಲೆ ಎರಡು ಸಾವಿರದ ಒಂದರಿಂದ ರಾಜಕಾರಣ ಮಾಡಕತ್ತೀನಿ.
ಹ್ಮ್
ನಮ್ಮದು ಮೂಲ ಊರ ಶೇಗಾವ್.
ಹ್ಮ್
ನಮ್ಮ ಹೆಸರು ಸುರೇಶ್ ಗಡ್ಡಿ. ಸುರೇಶ್ ಗಡ್ಡಿ ಅಂದ್ರೆ ನಮ್ಮ ಭಾಗದ ಎಲ್ಲರೂ ಓಳಖಿಸ್ತಾರೆ.
ಹ್ಮ್
ನಮ್ಮ ಪಹಲೆ ಗ್ರಾಮ ಪಂಚಾಯತಿ ಚಾಲು, ನಾವು ಕಾಲೇಜ್ ಬಿಟ್ಟು ಬಂದ ಬಳಿಕ ಎರಡು ಸಾವಿರದ ಒಂದರಿಂದ ರಾಜಕಾರಣ ಚಾಲು ಮಾಡಿದ್ವಿ.
ಹ್ಮ್
ನಾವು ಗ್ರಾಮ ಪಂಚಾಯತಿ ಚಾಲು ಇದು ಕೆಲಸ ಚಾಲು ಮಾಡೋರು ಹಿಂದಿನ ಹಿಡಿದು ಗ್ರಾಮ ಪಂಚಾಯತಿ ಮೆಂಬರ್ ಅದೇವಿ.
ಹ್ಮ್
ಈ ಚಾಲುದಾಗ ಸೊಸೈಟಿ ಚೇರ್ಮನ್ ಅದೇವಿ.
ಹ್ಮ್
ದೋನ್ ಹಜಾರದ ಆರರಿಂದ ನಾವು ಶುಗರ್ ಫ್ಯಾಕ್ಟ್ರಿದು ಡೈರೆಕ್ಟರ್ ಇದ್ದೀವಿ ಹತ್ತು ವರ್ಷದಿಂದ, ಸ್ವಾಮಿ ಸಮರ್ಥ ಕಾರ್ಖಾನದು.
ಹ್ಮ್ ಹ್ಮ್
ಅವತ್ತಿನ ಹಿಡಿದು ಹಂಗೆ ಇವತ್ತಿನ ತನಕ ನಮ್ಮದು ಜನಸೇವೆ ನಮ್ಮ ಭಾಗದಾಗ ಕೆಲಸ ಮಾಡ್ಕೋತ ನಮ್ಗೆ ಎಷ್ಟು ಮಟ್ಟಿಗೆ ನಮ್ಮ ಕೈಲಿ ಆಗ್ತದ ಜನರ ಕೆಲಸ ಮಾಡ್ಕೋತ BJP ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಕೆಲಸ ಮಾಡ್ಕೋತ ಹೊಂಟೀವಿ ನಾವು.
ಹ್ಮ್ ಹ್ಮ್
ನಮ್ಮದು ರಾಜಕೀಯ ಗುರು ಅಂದ್ರೆ ಸಿದ್ದರಾಮ ಪಾಟೀಲ್.
ಹ್ಮ್
ರಾಜಕಾರಣ ಚಾಲು ಆಗೋದೇ ಸಿದ್ದರಾಮ ಪಾಟೀಲಿಂದ. ಅವ್ರ ರಾಜಕಾರಣ ಸುರೇಶ್ ಗಡ್ಡಿ ಅನ್ನೋದು ಓಳಖಾಗೋದು ಸಿದ್ದರಾಮ ಪಾಟೀಲಿಂದ ನಮ್ಮದು. ಈಗ ಅವ್ರ ಮುಂದೆ ಬಂದು ಪಕ್ಷ ಬದಲಾಯಿಸಿ ಬೇರೆ ಕಡೆ ಹೋದ್ರು ಪಕ್ಷ ಬದಲಾಯಿಸಿಲ್ಲ. ನಮ್ದು ಈಗ ಚಾಲುದಾಗ ನಮ್ಮ ತಾಲೂಕದು ಆಮದಾರ್ ಎಮ್ ಎಲ್ ಎ ಸಚಿನ್ ದಾದಾ ಅವರು ನೇತೃತ್ವದ ತೆಳಗೆ ನಾವು ಕೆಲಸ ಮಾಡತ್ತೀವಿ. ಅವ್ರ ಮಾರ್ಗದರ್ಶನ ತೆಳಗೆ ನಾವು BJP ಪಕ್ಷದ ನಿಷ್ಠಾಗಳು ನಾವು ಅವ್ರ ಹಿಂದೆ ಬೆನ್ನತ್ತಿ ಕೆಲಸ ಮಾಡತ್ತೀವಿ. ಅವ್ರು ಯಾನ್ ಹೇಳ್ತಾರೆ ಅದೇ ಪ್ರಕಾರ ನಾವು ಕೆಲಸ ಮಾಡ್ಕೊತ ಹೋಗ್ತೀವಿ. ನಮ್ಮ ಜಿಲ್ಲಾ ಪರಿಷತ್ ನಮ್ಮ ಏರಿಯಾದಾಗ ಮಂಗಳೂರು ಪಾನ್ ಮಂಗಳೂರದಾಗ.
ಸರ್, ಈಗ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮನೆತನದಲ್ಲಿ ಯಾರಾದರೂ ರಾಜಕೀಯದಲ್ಲಿ ಇದ್ರು ಅಥವಾ ರಾಜಕೀಯ ನಿಮ್ಮಿಂದ ಶುರುವಾಯಿತು ಹೇಗೆ ಸರ್?
ನಮ್ಮ ಕುಟುಂಬದಾಗ ಯಾರು ರಾಜಕಾರಣಿ ಇಲ್ಲ, ನಾವು ರೈತರ ಮಕ್ಕಳು. ನಮ್ಮದು ತಾಯಿ ತಂದೆ ರೈತರು.
ಹ್ಮ್
ನಾವು ಆರು ಮಂದಿ ಅಣ್ಣ ತಮ್ಮರಿದ್ದೀವಿ. ದೊಡ್ಡ ಫ್ಯಾಮಿಲಿ ಅದ ನಮ್ದು ಊರಾಗ. ದೊಡ್ಡ ಫ್ಯಾಮಿಲಿ ಅದ. ನಾವೆಲ್ಲ ರೈತರು. ನಮ್ದು ಕೆಲಸ ದಂಧ, ನಮ್ಮ ಶುಗರ್ ಫ್ಯಾಕ್ಟ್ರಿ ಎಲ್ಲ ವಾಹನಗಳಿದ್ದು ನಮ್ಮ ಅದೇ ಕೆಲಸ ಮಾಡ್ಕೊತ ಹೊಂಟೀವಿ. ನಾವು ರಾಜಕಾರಣದ ನಮ್ಮ ಫ್ಯಾಮಿಲಿದಾಗ ಯಾರು ರಾಜಕಾರಣಿ ಇಲ್ಲ, ರಾಜಕಾರಣಿ ಮಾಡಿಲ್ಲ, ರಾಜಕಾರಣ ಕ್ಯಾಂಪ್ ಬೆನ್ನ ಹತ್ತಿಲ್ಲ. ಈ ಕಡೆ ನಂತರ ನಾವು ಈಗ ಜರ ರಾಜಕಾರಣದ ಮಂದಿಯಿಂದ ಕೆಲಸ ಮಾಡ್ಕೋತು ಮಂದಿ ಜನಸೇವೆ ಮಾಡ್ಕೋತ ಹೊಂಟೀವಿ ಅಷ್ಟೇ.
ಈ ರಾಜಕೀಯಕ್ಕೆ ಬರಬೇಕು ಅಂತ ಹೇಳಿ ಯಾಕೆ ಅನಿಸ್ತು ನಿಮ್ಗೆ? ಏನ್ ಕಾರಣ ಅದು?
ರಾಜಕೀಯಕ್ಕೆ ಬರ್ಬೇಕಂತೇಳಿ ನಮ್ದೇನು ಅಪೇಕ್ಷೆ ಇದೈತಿಲ್ರಿ. ಜನಸೇವೆ ಮಾಡ್ಕೋತ ಹಂಗೆ ಕೆಲಸ ಮಾಡ್ಕೋತ ಹೊಂಟಿದೇವು. ಜನರಿಂದ ಹಿಂದೆ ಹಂಗೆ ಬೆನ್ನು ಹತ್ಕೋತು ಮಂದಿ ಎಲ್ಲ ಇದು ಮಾಡೋ ರಾಜಕಾರಣ ಮಾಡೋದು. ಎಷ್ಟು ಆದಟ್ಟು ನಮ್ಮ ಕೈಲಿ ಎಷ್ಟು ಆದಟ್ಟು ಚಲೋ ಮಾಡೋದು. ರಾಜಕಾರಣ ಅಂದ್ರೆ ನಾವು ಮಂದಿದ ಪೈಲೆ ರಾಜಕಾರಣ ಮಾಡೋರಲ್ಲ, ನಮ್ಮ ಕೈಲಿ ಎಷ್ಟು ಚಲೋ ಆತ ಅಷ್ಟು ಕೆಲಸ ಮಾಡೋರು ನಮ್ಮ ಉದ್ದೇಶ.
ಈಗ ಅನೇಕ ಬಾರಿ ಜನರು ಕೂಡ ನಿಮ್ಮ ಒಂದು ಶೇಗಾಂವ್ ಗ್ರಾಮದ ಜನರು ಬಹಳಷ್ಟು ಅವಕಾಶಗಳನ್ನು ನಿಮ್ಗಳು ಕೊಟ್ಟಿದ್ದಾರೆ.
ಕೊಟ್ಟರು, ಊರವ್ರು ಕೊಟ್ಟರು.
ಒಂದು ಒಂದ್ ಬಾರಿ ಗ್ರಾಮ ಪಂಚಾಯತಿ ಚೇರ್ಮನ್ ರಾಗಿ ಕೆಲಸ, ಒಂದು ಸರ್ಪಂಚ್ ಆಗಿ ಕೆಲಸ ಮಾಡಿದಿರಿ, ಈಗ ಸೊಸೈಟಿ ಚೇರ್ಮನ್ ರಾಗಿದ್ದೀರಿ. ಇಲ್ಲಿ ಯಾವ ರೀತಿ ಜನರಿಗೆ ಅನುಕೂಲಗಳು ಮಾಡಿಕೊಡ್ತಾ ಇದ್ದೀರಿ ಸರ್?
ನಮ್ಮ ಊರ್ಲಿ ಒಂದು ಶೇಗಾವದಾಗ ನೀರಿನ ವ್ಯವಸ್ಥೆ, ಲೈಟ್ ವ್ಯವಸ್ಥೆ, ಕಾಂಕ್ರೀಟ್ ರಸ್ತೆ ವ್ಯವಸ್ಥೆ, ಊರದಾಗ ಯಾರು ಒಡಿ ಅಡ್ಚನ್ ಯಾವುದೇ ಕೆಲಸ ಬಂದ್ರೆ ಅದು ಕೆಲಸ ಮಾಡೋದು. ನಮ್ದು ಎಷ್ಟು ಗರೀಬ್ ಮಂದಿ ಕೆಲಸ ಆಗ್ತದೆ, ನಮ್ಮ ಕೈಲಿ ಎಷ್ಟ್ ಆಗ್ತದೆ ಸಾಧ್ಯ ಆದಷ್ಟು ಕೆಲಸ ಮಾಡ್ಕೊತ ಹೊಂಟೀವಿ ನಮ್ಮ ಊರ್ ಲೆವೆಲ್ದಾಗ. ಸೊಸೈಟಿ ಚೇರ್ಮನ್ ಆದ್ಮೇಲೆ ಸೊಸೈಟಿ ಬ್ಯಾಂಕಿನ ಡಿ ಸಿ ಬ್ಯಾಂಕಿನ ಮಾರಪತ್ತು ನಮ್ಮ ಸೊಸೈಟಿಯಿಂದ ಎಷ್ಟು ಬ್ಯಾಂಕಿಂದ ಖರ್ಚು ಕೊಡೋದದ, ಶೇತಕರಿ ಸೊಸೈಟಿ ವಾಟಪ್ ಮಾಡೋದದ, ಅದು ಬ್ಯಾಂಕಿಂದ ಸಹಾಯ ಮಾಡ್ಕೋತ ನಮ್ದು ಎಷ್ಟು ಸೊಸೈಟಿ ಕಡೆದು ವಾಟಪ್ ಮಾಡೋದು ಅಟ್ ಮಾಡ್ಕೋತ ಹೊಂಟೀವಿ ನಾವು ಕೆಲಸ.
ಈಗ ತಾವು ಈ ಒಂದು ಸ್ವಾಮಿ ಸಮರ್ಥ ಒಂದು ಸಕ್ಕರೆ ಕಾರ್ಖಾನೆಯಲ್ಲಿ ಸಂಚಾಲಕರಾಗಿ ಅಲ್ಲಿ ಕೂಡ ಕೆಲಸ ಮಾಡಿದ್ರಿ. ಈ ಅನೇಕ ಗ್ರಾಮ ಪಂಚಾಯತಿ ಸೇಗಾ ಇದು ಆ, ಮತ್ತೆ ಸೊಸೈಟಿಯಲ್ಲಿ, ಈ ಎಲ್ಲ ಹುದ್ದೆಗಳಲ್ಲಿ ನಿಮ್ಗೆ ಒಂದು ಬಹಳ ಒಳ್ಳೆ ಹುದ್ದೆ, ಸಮಾಧಾನ ಕೊಟ್ಟಿದ್ದಂತ ಹುದ್ದೆ ಯಾವ್ದು ಸರ್ ಇದರಲ್ಲಿ?
ನಾವು ಎರಡು ಸಾವಿರದ ಮೂರು ನಾಲ್ಕರದಾಗ ಶುಗರ್ ಫ್ಯಾಕ್ಟ್ರಿದಾಗ ಡೈರೆಕ್ಟರ್ ಇದ್ದೀವಿ ರೀ.
ಹಾ ಹಾ.
ಆಳ ನಮ್ಮ ಏರಿಯಾದಾಗ ಜೂನ್ ಕಾರ್ಖಾನ ಎಂಟು ತಿಂಗಳ ಒಂಬತ್ತು ತಿಂಗಳ ಕಾರ್ಖಾನೆ ನಡೀತಿತ್ತು.
ಹ್ಮ್ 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 ಹ್ಮ್
ಕಬ್ಬಿನ ಸಮಸ್ಯೆ ದೊಡ್ಡ ಸಮಸ್ಯೆ ಇತ್ತು. ಕಾರ್ಖಾನ ಕಮ್ಮಿ ಇದ್ವು ನಮ್ಮಲ್ಲಿ, ಶುಗರ್ ಫ್ಯಾಕ್ಟ್ರಿ ಕಮ್ಮ, ಕಾರ್ಖಾನೆ ಕಬ್ಬು ಹೋಗ್ತಿತ್ತು. ನಮ್ಮ ಏರಿಯಾ ಪೂರ್ಣ ಕಬ್ಬಿನ ಏರಿಯಾ. ಕಬ್ಬಿನ ಟೈಮ್ನಾಗ ಸಿತ್ಕರಿದು ನನ್ನ ಬಲ್ಲಿ ಎಂಟೊಂಬತ್ತು ಸತ್ತು ವಾನ್ ಇದ್ದು ಫ್ಯಾಕ್ಟ್ರಿ ಇಟ್ಟರು.
ಹ್ಮ್
ನಂದು ಎಟ್ಟು ಮದತ್ ಮಾಡೋದ ಹೋಲಾರ ಮಂದಿ ಸಿತ್ಕರಿದ ರೈತರ ಮಂದಿ ಕಬ್ಬು ಹಾಕಲ್ರಿ.
ಹ್ಮ್.
ರಾತ್ರ ರಾತ್ರಿ ಬೆಳ ತಿರುಗಾಡಿ ಪ್ರತ್ಯೇಕ ಸಿತ್ಕರಿ ಹೊಲಕ್ಕೆ ಹೋಗಿ ಯಾರು ಕಬ್ಬು ಹೋಲತ್ತಾರ, ಯಾರು ಕಷ್ಟದಾಗಾರ ಅವ್ರು ಕಬ್ಬು ಹಾಕೋದು. ಅವ್ರದ್ದು ಎಷ್ಟು ಸಮಾಧಾನ ಸಿತ್ಕರಿ ದಿನ ಬಂದು ನಾನು ಮನೆ ಮುಂದೆ ಕುಂಡಿರ್ತೀವಿ, ಯಾನ್ರಿ ಮಾಡಿ ಕಬ್ಬು ಹಾಕ್ರಿ. ಆ ಪ್ರಶ್ನೆ ಆ ಟೈಮ್ದಾಗ ಪ್ರತ್ಯೇಕ ಶೇತ್ಕರದ ಕಬ್ಬು ನಿಂದಿರ್ಲಾರ್ದಂಗೆ ನಮ್ಮ ಭಾಗದಾಗ ತಿರುಗಾಡಿ ಕಬ್ಬು ಕೆಲಸ ಮಾಡಿ ಅವತ್ತಿನ ಹಿಡಿದು ತಕ್ಕ ಮಂದಿದ ಹಂಗೆ ನಮ್ಮ ಹಿಂದೆ ಬೆಂಬಲ ಅಂತೇಳಿ ಹಂಗೆ ಮಾಡ್ಕೊತೀವಿ.
ಆ, ಒಳ್ಳೆ ವಿಚಾರ ಸರ್.
ಹಾಂ ಹಾಂ
ಸರ್, ಈಗ ಈ ಒಂದು ಅಕ್ಕಲ್ಕೋಟ್ ತಾಲೂಕಿನಲ್ಲಿ ಮೊನ್ನೆ ನಡೆದಂತ ಒಂದು ನಿವಡ್ಣುಕಿಯಲ್ಲಿ ಬಹಳ ಒಂದು ಅಭೂತಪೂರ್ವವಾದಂತ ಗೆಲುವು ತಮ್ಮ ಪಕ್ಷದ ನಾಯಕರು ಸನ್ಮಾನ್ಯ ಶ್ರೀ ಜನಪ್ರಿಯ ಶಾಸಕರು ಆ ಸಚಿನ್ ದಾದಾ ಕಲ್ಯಾಣ್ ಶೆಟ್ಟಿ ಅವರಿಗೆ ಸಿಕ್ತು.
ಹಾಂ ಹಾಂ
ಎಲ್ಲೋ ಒಂದ್ ಕಡೆ ದಾದಾ ಅವರು ಆ, ಸಚಿವ ಸ್ಥಾನ ಸಿಗ್ಲಿಲ್ಲ ಅನ್ನೋದು ಒಂದು ಬೇಜಾರಿದೆಯಾ ನಿಮ್ಗೆ?
ಬೇಜಾರರೇ ಐತಿ, ಸಿಗಬೇಕಾಗಿತ್ತು, ಸಿಕ್ಕಿಲ್ಲ.
ಹ್ಮ್.
ಈಗ ನಮ್ಮ ಮುಖ್ಯಮಂತ್ರಿಯವರು ಸನಿಹದವ್ರು ಅದಾರ ಅಂತೇಳಿ ಕೆಲಸ ಆತವ ಅಂತೇಳಿ ನಮ್ದು ಅವ್ರು ಎಮ್ ಎಲ್ ಎ ಅವ್ರಿಗೆ ಭೀ ಏನು ಟೆನ್ಷನ್ ಇಲ್ಲ, ನಮ್ಗೆ ಭೀ ಏನು ಟೆನ್ಷನ್.
ಹಾ ಹಾ. ಹ್ಮ್ ಹ್ಮ್
ಕೆಲಸ ಮಾಡ್ತಾರೆ, ಎಡ್ಬೇಕಾಟ್ ನಮ್ಮ ತಾಲೂಕಕ್ಕೆ ನಿಧಿ ಸಿಗ್ತದ.
ಹ್ಮ್ ಹ್ಮ್
ಈಗ ಹಿಂದೆ ಏನು ಮಾಡ್ರೆ ಅದಕ್ಕೆ ಹೆಚ್ಚಿಗೆ ಕೆಲಸ ಮಾಡ್ತಾರೆ ಅಂತೇಳಿ ನಮ್ಮ ಅಪೇಕ್ಷೆ ಅದು.
ಹ್ಮ್ ಹ್ಮ್ ಹ್ಮ್. ಈಗ ಏನು ಒಂದು ಮುಖ್ಯ ತಮ್ಮ ಜಿಲ್ಲಾ ಜ ಜಡಪಿ ಕ್ಷೇತ್ರದಲ್ಲಿ ಏನು ಮುಖ್ಯ ಒಂದು ತೊಂದರೆಗಳು ಇದೆ, ತಾವು ಶಾಸಕರಿಗೆ ಏನ್ ಬೇಡಿಕೆಗಳು ಇಟ್ಟಿದ್ದೀರಿ?
ನಮ್ಮ ಬೇಡಿಕೆ ಅಂದ್ರೆ ಇನ್ನೂ ಒಂದು ವೀಸ್ ಪಂಚೀಸ್ ಟಕ್ಕೆ ರೋಡ್ ಉಳ್ದದ, ಮತ್ತು ನೀರಿನ ಒಂದು ಸಮಸ್ಯೆ ಅದ.
ಹ್ಮ್ ಹ್ಮ್
ನಮ್ಮಲ್ಲಿ ಒಂದು ಬ್ಯಾರೇಜ್ ಆಗ್ಬೇಕೈತಿ ಇಲ್ಲಿ ಬಂದರೆ ಒಂದು ನಮ್ಮ ಕುರ್ಷಿ ಒಬ್ಬರು ಬ್ಯಾರೇಜ್ ಆಗ್ಬೇಕೈತಿ.
ಹ್ಮ್
ಇದೇ ಸಮಸ್ಯೆ. ಫಕ್ತ ರೋಡ್ ರೋಡರೇ ಸತ್ತರ ಟಕ್ಕೆ ಪಂಚಾಯತ್ ಟಕ್ಕೆ ಪೈಲೆ ಪೀರಿಯಡ್ದಾಗೆ ಮಾಡ್ಯಾರ ಎಮ್ ಎಲ್ ಎ ಅವರು.
ಹ್ಮ್ ಹ್ಮ್ ಹ್ಮ್
ಥೋಡೆ ಇನ್ನೊಂದು ವೀಸ್ ಪಂಚೀಸ್ ಟಕ್ಕೆ ರೋಡಿಂದು ಫಕ್ತ ನೀರಿನ ನಮ್ದು ಅಪೇಕ್ಷೆ ಅದ.
ಹ್ಮ್
ಕಂಟಿನ್ಯೂ ರೈತರಿಗೆ ನೀರು ಸಿಗ್ಬೇಕು ನಮ್ಮ ಭಾಗದಾಗ.
ಹ್ಮ್
ಉಜ ನೀರು ಸೇನಾಕ್ ಭೀ ನೀರು ಬರಬೇಕು, ಭೀಮಾಕ್ ಭೀ ನೀರು ಬರಬೇಕು.
ಹ್ಮ್
ನಮ್ದು ಒಂದೇ ಅಪೇಕ್ಷೆ ಅದ, ಅವರಿಗೆ ನೀರು ಕಂಟಿನ್ಯೂ ಹೊಳಗೆ ಬರಬೇಕು, ಎರಡು ಸೇನಾ ಭೀಮಾ ಮಹತ್ವದ ಅಪೇಕ್ಷೆ.
ಹ್ಮ್ ಹ್ಮ್. ಇದು ಒಂದು ಮಹತ್ವದ ಒಂದು.
ಲೈಟ, ನೀರ, ರಸ್ತೆ ಇವು ಮೂರೇ ನಮ್ದು ಅಪೇಕ್ಷೆ. ರೈತರ ಬದ್ದಲ್ಲಿ ಇಲ್ಲಿ ನಮ್ಮಲ್ಲಿ ಇರೋದೇ ಒಂದೇ ಅಪೇಕ್ಷೆ ನಮ್ಮಲ್ಲಿ.
ಹ್ಮ್. ಈಗ ರಾಜ್ಯದಲ್ಲಿ ಒಂದು ತಮ್ಮದು ಆ, ಬಹಳ ಒಂದು ಬಹುಮತದ ಒಂದು ಸರ್ಕಾರ ಆಗಿದೆ, ಮಿಶ್ರ ಪಕ್ಷಗಳು ತಗೊಂಡು ಆ, ಮಹಾಯುತಿ ಸರ್ಕಾರ ರಾಜ್ಯದಲ್ಲಿ ಇದೆ.
ಹಾಂ
ಮಾನ್ಯ ಈ ರಾಜ್ಯದ ಘನ ಮುಖ್ಯಮಂತ್ರಿಗಳು ದೇವೇಂದ್ರ ಫಡ್ನವೀಸ್ ಸಾಹೇಬರು ಅವರ ಒಂದು ನೇತೃತ್ವದಲ್ಲಿ, ಅದರ ಜೊತೆಗೆ ತಮ್ಮ ಒಂದು ಲೋಕಪ್ರಿಯ ಸಚಿನ್ ದಾದಾ ಆಮದಾರ್ ಅವರ ಒಂದು ನೇತೃತ್ವದಲ್ಲಿ ಸಂಪೂರ್ಣ ಅಕ್ಕಲ್ಕೋಟ್ ಆ, ಅಭಿವೃದ್ಧಿ ಆಗ್ತದೆ ಮತ್ತೆ ರಾಜ್ಯದಲ್ಲಿ ಹೆಸರುವಾಸಿ ಆಗ್ತದೆ ಅಂತ ಅನಿಸ್ತದ ಸರ್?
ಆಮದಾರ. ಹ್ಞೂ ಅಭಿವೃದ್ಧಿ ಇದ್ದರೆ ಶಂಬರ್ ಟಕ್ಕೆ ಏಕ್ ಶೇಕ್ ಟಕ್ಕೆ ಆಗ್ತದೆ. ಅಭಿವೃದ್ಧಿದಾಗ ಏನು ಕಾರಣ ಇದಿಲ್ಲ. ಪನ್ನಾಸ್ ವರ್ಷ ಹಿಂದೆ ಮಾಡಿದವ್ರು ಯಾರು ಏನೂ ಮಾಡಿಲ್ಲ ಅವ್ರ ಕೆಲಸ.
ಹ್ಮ್ ಹ್ಮ್ ಹ್ಮ್
ಫಕ್ತ ಮನೆ ಮನೆ ಕೆಲಸ, ತಾಲೂಕದ ಜಗಳ ಚರಟೆ. ಇವ್ರು ಐದು ವರ್ಷನ ತಾಲೂಕದ ಕಾಯ್ಪಲ್ಟಿ ಮಾಡ್ಯಾರ, ಪೂರ್ಣ ತಾಲೂಕನೇ.
ಹ್ಮ್
ಇವ್ರದ್ದು ಏನು ರಾತ್ರ ಹಗಲ ನಿದ್ದೆ ಮಾಡ್ಲಾರ ಮಾಡಂತ ಮನುಷ್ಯನ ಕೆಲಸ.
ಹ್ಮ್
ಸಾಮಾನ್ಯ ಮನುಷ್ಯ ಫೋನ್ ಮಾಡ್ರಿ ಪ್ರತ್ಯೇಕ ಮನುಷ್ಯ ಸುರೇಶ್ ಗಡ್ಡಿನ ಹೇಳ್ಬೇಕು ಅಂತ ಏನಿಲ್ಲ. ಯಾವಾಗ ಭೀ ಮನುಷ್ಯ ಫೋನ್ ಮಾಡಿ ಹಿಂಗೆ ಆದ ಅಡಿ ಆಡ್ತಾನಂದ್ರೆ ಎಮ್ ಎಲ್ ಅವ್ರು ಕೆಲಸ ಮಾಡೋಂಥವ್ರು.
ಹ್ಮ್
ಸುರೇಶ್ ಗಡ್ಡಿನ ಹೇಳ್ಬೇಕು ಮತ್ತು ಅವರೇ ಬರ್ಬೇಕು ಹೇಳಿದ್ರೆ ಕೆಲಸ ಆತನಪ್ಪ ಇಲ್ಲ. ಪ್ರತ್ಯೇಕ ಸಾಮಾನ್ಯ ಮನುಷ್ಯ ಕಾರ್ಯಕರ್ತ ರಾತ್ರಿ ಬಾರಕ್ಕೆ ಫೋನ್ ಮಾಡಿದ್ರೆ ಫೋನ್ ಎತ್ತಿ ಸಮಸ್ಯೆ ಬಗೆಹರಿಸಂಥವ್ರು, ಕೆಲಸ ಮಾಡೋಂಥವ್ರು ಎಮ್ ಎಲ್ ಎ.
ಆ, ಸರ್, ಈಗ ಈ ಒಂದು ಪಾನ್ ಮಂಗಳೂರು ಒಂದು ಆ, ಗಣದಲ್ಲಿ, ಜಿಲ್ಲಾ ಪಂಚಾಯತಿ ಗಣದ, ಜಿಲ್ಲಾ ಪರಿಷತ್ ಗಣದಲ್ಲಿ ಆ ಬಹಳಷ್ಟು ಜನ ಒಂದು ಚುನಾವಣೆ ಬಂದಾಗ, ಇಲೆಕ್ಷನ್ಗಳು ಬಂದಾಗ ಬಹಳ ಜನ ಆಕಾಂಕ್ಷಿಗಳು ಇರ್ತಾರೆ ಸಹಜವಾಗಿ. ತಾವು ಕೂಡ ಆ ಗಣದಿಂದ ಒಂದು ಇಚ್ಛುಕಿದ್ದೀರಿ. ಆ, ಏನು ಮುಖ್ಯವಾಗಿ ಅ- ಅಲ್ಲಿಯ ಒಂದು ಸಮಸ್ಯೆಗಳ ಬಗ್ಗೆ ಏನ್ ತಿಳ್ಕೊಂಡಿದ್ದೀರಿ? ಎಷ್ಟು ಕೆ ಹಳ್ಳಿಗಳು ಆ ಗ್ರಾಮದಲ್ಲಿ, ಆ ಕ್ಷೇತ್ರದಲ್ಲಿ ಬರ್ತದೆ, ಏನ್ ಅದ್ರ ಬಗ್ಗೆ ಮಾಹಿತಿ?
ಇಲ್ಲಿ ನಮ್ಮಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಹಳ್ಳಿಗಳು ಬರ್ತಾವೆ ರೀ ನಮ್ಮ ಪಾನ್ಮಂಗಳೂರು ಇದ್ರಾಗ.
ಹ್ಮ್
ನಮ್ದು ಏನು ಅಪೇಕ್ಷೆ ಏನಿಲ್ಲ, ಯಾರಿಗೆ ಅವ್ರ ಪಕ್ಷದವ್ರು ಕೊಡ್ತಾರ ಅವ್ರು ಕೆಲಸ ಮಾಡೋದು.
ಹ್ಮ್
ನಾವು ಭೀ ಅಪೇಕ್ಷೆ ಇದ್ದೇವೆ, ಆಕಾಂಕ್ಷೆ ಇದ್ದೇವೆ.
ಹ್ಮ್
ಮತ್ತಿಬ್ಬರು ಮೂರು ಮಂದಿ ಅದಾರ ಎಲ್ಲರೂ, ಯಾರಿಗೆ ಅವ್ರು ನಮ್ಮ ಪಕ್ಷದವ್ರು ಕೊಡ್ತಾರೆ ಅವ್ರು ಕೆಲಸ ಮಾಡೋದು.
ಹ್ಮ್
ನನಗೆ ಕೊಟ್ಟರೆ ಅಂತಿಲ್ಲ, ಅವ್ರಿಗೆ ಕೊಟ್ಟು ಯಾರಿಗೆ ಕೊಡ್ತಾರ ಅವ್ರು ನಮ್ದು ಆಮದಾರ್ ಏನು ಹೇಳ್ತಾರೆ, ಪಕ್ಷದವ್ರು ಏನು ಹೇಳ್ತಾರೆ ಅವ್ರು ಕೆಲಸ ಮಾಡೋದು ನಮ್ಮ ಜವಾಬ್ದಾರಿ.
ಹ್ಮ್ ಪಕ್ಷ ಏನೇ ಜವಾಬ್ದಾರಿ ಕೊಟ್ಟರು ಅದಕ್ಕೆ ಬದ್ಧರಾಗಿರುತ್ತೆ.
ಇದು ಕೊಟ್ಟರೆ ಕೆಲಸ ಮಾಡೋ ಕೆಲಸ ಮಾಡೋ ಬದ್ಧರಿದ್ದು.
ಹ್ಮ್ ಹ್ಮ್
ನಮಗೆ ಕೊಟ್ಟಿಲ್ಲ ಅಂತೇಳಿ ಏನಿಲ್ಲ, ಯಾರಿಗೆ ಕೊಟ್ಟರೆ ಅವ್ರು ಕೆಲಸ ಮಾಡೋಕೆ ಕರ್ತವ್ಯ ನಮ್ದು.
ಹ್ಮ್ ಹ್ಮ್ ಸರ್, ಈಗ ಈ ರಾಜಕಾರಣ ರಾಜಕಾರಣನೇ ಬೇರೆ, ಸಮಾಜಕರಣನೇ ಬೇರೆ. ಈ ಸಮಾಜಕರಣದಲ್ಲಿ ಯಾವ ರೀತಿ ಸೇವೆಗಳು, ಸಮಾಜಕರಣದಲ್ಲಿ ಯಾವುದೇ ರೀತಿ ಪಕ್ಷ ಭೇದಗಳು ಬರೋದಿಲ್ಲ, ಅಲ್ಲಿ ಯಾವ ರೀತಿ ಸೇವೆಗಳು ಮಾಡ್ತಾ ಇದ್ದೀರಿ?
ನಮ್ದು ಯಾವಾದರೆ ಒಂದು ಜಾತ್ರೆ ಇರಲಿ, ಒಂದು ಯಾರೇ ಸತ್ತಲ್ಲಿರಲಿ, ಒಂದು ಯಾವುದೇ ಲಗ್ನ ಇರಲಿ, ಯಾನೇ ಸಮಾಜ ಕಾರ್ಯ ಬಂದ್ರೆ ಯಾವ ಪಕ್ಷದವ್ರು ಯಾನು ನೋಡ್ಲಾರ ಅವ್ರು ರಾತ್ರಿ ಹಗಲ ಅವ್ರು ನಿಂತು ಅವ್ರು ಕೆಲಸ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಕಾರ್ಯಕ್ರಮದಲ್ಲಿ ಪ್ರತ್ಯೇಕ ಗರೀಬ್ ಊರ್ ಮಂದಿ ಯಾವಾದ್ರ ಮಯತ್ ಆದ್ರೆ ಸ್ವತಃ ಹೋಗಿ ಮಾಡೋದು.
ಹ್ಮ್
ಕೊರೋನಾ ಟೈಮ್ದಾಗ ಎಷ್ಟೋ ಮಂದಿ ಯಾರೂ ಕೈ ಹಚ್ಚಿಲ್ಲ ಕೊರೋನಾದಾಗ. ಪ್ರತ್ಯೇಕ ಊರಾಗ ನಮ್ಮ ಭಾಗದಾಗ ಬೌಡಿ ತರೋದು ಒಯ್ದು ನಾವು ಹೊಟ್ಟೆ ಧಾಪಂದ್ರ ಪರವಾಗಿ ಹೋಗಿ ಧನ್ ಮಾಡೋದು ಮಾಡಿ ಕೊರೋನಾ ಪೀರಿಯಡ್ದಾಗ. ನಮ್ಮ ಏರಿಯಾದಾಗ ಎಷ್ಟು ಮಂದಿ ದವಾಖಾನೆ ಹಾಕೋಡ ಸತ್ತಾರ, ಸೊಲಾಪುರದಾಗ ಆಗ್ಯಾರ.
ಹ್ಮ್
ಸ್ವತಃ ನಾವು ಹೋಗಿ ಗಾಡಿ ತೊಗೊಂಡು ಗಾಡಿ ಹಾಕೊಂಡು ತಂದು ಮಾಡಿದ್ವಿ ನಾವು ಕೆಲಸ ನಮ್ಮ ಭಾಗದಾಗ ಏರಿಯಾದಾಗ ಕೊರೋನಾ ಟೈಮ್.
ಹ್ಮ್ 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 ಈ ಬಾರಿ ಒಂದ್ ವೇಳೆ ಆ ಕೆಟಗರಿ ಬಂತು ತಮ್ಮನ್ನ, ಈ ಬಾರಿ ಈ ಒಂದು ಗಣದಿಂದ ತಮ್ಗೆ ಪಾನ್ ಮಂಗಳೂರು ಗಣದಿಂದ ನಿಮ್ಗೆ ಒಂದು ಟಿಕೆಟ್ ಸಿಕ್ಕರೆ ತಾವು ಈ ಕ್ಷೇತ್ರದಿಂದ ಗೆಲುವು ಸಾಧಿಸಿ ಸಾಧಿಸ್ತೀರಿ ಅನ್ನೋದು ಒಂದು ಆಕಾಂಕ್ಷೆ, ಆಸೆ ಇದೆಯಾ ಸರ್ ನಿಮ್ಗೆ?
ಗೆಲುವು ಸಾಧಿಸ್ತೇವೆ ಅನ್ನೋದು ನಮ್ಗೆ ಆಕಾಂಕ್ಷೆ ಅದ. ನಮ್ಮಲ್ಲಿ ನಮ್ಮ ಏರಿಯಾದಾಗ ನಮ್ಮ ಜಿಲ್ಲಾ ಪರಿಷತ್ದಾಗ ಗೆಲುವು ಸಾಧಿಸ್ತೀವಿ ಅನ್ನೋದು ನಮ್ಗೆ ಆಕಾಂಕ್ಷೆ ಅನ್ನೋದಿಲ್ಲ. ಶಂಬರ್ ಟಕ್ಕೆ ನಾವು ಬರ್ತೇವೆ ಅನ್ನೋ ಖಾತ್ರಿ ಅದ.
ಖಾತ್ರಿ ಇದೆ. ಹ್ಮ್
ನಮ್ಮ BJP ಸೀಟ್ ಯಾವಾಗ ಕೊಡಲಿ ಅವರು, ನಾನೇ ಅಂತೇಳಿ ಯಾರಿಗೆ ಕೊಟ್ಟರೆ ಭೀ ನಾವು BJP ಸೀಟ್ ಬರ್ತೀವಿ.
ಹ್ಮ್ ಹ್ಮ್
ಅವ್ರು ಕೆಲಸ ಮಾಡ್ತೇವೆ, ನಮ್ಮ ನಾವು ನಿಂತ್ರೇನು, ನಮ್ಮ ದೋಸ್ತ ನಿಂತ್ರೇನು, ಮತ್ತೊಬ್ಬ ನಿಂತ್ರೇನು, ಅವ್ರು ಕೆಲಸ ಮಾಡೋದು ಅವ್ರಿಗೆ ಥರ ನಮ್ಮ ಕರ್ತವ್ಯ.
ಹ್ಮ್ ಹ್ಮ್ ಈಗ ಈ ರಾಜಕಾರಣದಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಗೆ ಏನ್ ಗುರಿ ಇದೆ ಸರ್? ಏನ್ ಆಗ್ಬೇಕಂತ ಆಸೆ ಇದೆ ನಿಮ್ಗೆ?
ನಮಗೆ ಏನು ಗುರಿ ಇಲ್ಲ, ಆದಷ್ಟು ನಮ್ಮ ನಮ್ಮ ಜಿಲ್ಲಾ ಪರಿಷತ್ದಾಗ ಮತ್ತೆ ನಮ್ಗೆ ಜಾಸ್ತಿ ಗುರಿ ಏನಿಲ್ಲ ರೀ. ನಮ್ಮ ಜಿಲ್ಲಾ ಪರಿಷತ್ದಾಗ ಏನಾಗ್ತದೆ ಎಲ್ಲ ಮಂದಿ ಸೇವೆ ಮಾಡಿ ಇದು ಎಷ್ಟು ಡೆವಲಪ್ಮೆಂಟ್ ಆಗ್ತದೆ ನಮ್ಮ ಭಾಗದ ಡೆವಲಪ್ಮೆಂಟ್.
ಹ್ಮ್ ಹ್ಮ್ ಹ್ಮ್. ಈಗ ಮಾನ್ಯ ಈ ದೇಶದ ಈ ದೇಶ ಕಂಡ ಅತ್ಯಂತ ಒಂದು ಸರಳ, ಸಜ್ಜನ, ಪ್ರಾಮಾಣಿಕ, ದಕ್ಷ ಪ್ರಧಾನಮಂತ್ರಿಗಳು ಮೂರನೇ ಬಾರಿ ಈ ದೇಶದ ಪ್ರಧಾನಿಯಾಗಿದ್ದಾರೆ. ಅವರು ಒಂದು ನೇತೃತ್ವದಲ್ಲಿ ಆ ಪಕ್ಷದ ಒಂದು ನಾಯಕರಾಗಿ, ಆ ಪಕ್ಷದ ಒಂದು ಕಾರ್ಯಕರ್ತರಾಗಿ ಕೆಲಸ ಮಾಡೋದು ನಿಮ್ಗೆ ಹೆಮ್ಮೆ ಅನಿಸ್ತದ?
ಹೆಮ್ಮೆ ಅನ್ನಿಸ್ತದೆ. ಪಂತ ಪ್ರಧಾನ ಅವರು ನಿಷ್ಠಾವಂತ ಪಂತ ಪ್ರಧಾನ, ನಿಷ್ಠಾವಂತ ಮುಖ್ಯಮಂತ್ರಿ ಅವರು.
ಹ್ಮ್ ಹ್ಮ್
ಪಂತ ಪ್ರಧಾನ ಏನಾದ್ರ ಅವರಂಗೆ ಇಲ್ಲಿ ತೆಳಗದ ದೇವೇಂದ್ರ ಅವರು, ಅವ್ರ ತೆಳಗ ಅವರಂಥವ್ರೇ ನಮ್ಮ ತಾಲೂಕಾದ ಎಮ್ ಎಲ್ ಸಿಕ್ಕಾರ.
ಹ್ಮ್ ಹ್ಮ್
ಅವ್ರ ತೆಳಗೆ ಕೆಲಸ ಮಾಡೋದು ನಮ್ಗೆ ಎಷ್ಟು ಕಡೆ ಹೆಮ್ಮೆ ಅದು.
ಹ್ಮ್
ಇಪ್ಪತ್ತು ವರ್ಷ ಆಯಿತು BJP ಪಕ್ಷದೇ ಮಾಡ್ತೀವಿ, ಮತ್ತೊಂದು ಪಕ್ಷದ ಬೇಕಾದಿದ್ರೆ ಭೀ ಹೋಗಲ್ಲ.
ಹ್ಮ್
ಬೇಕಾದವ್ರು ಬೇಕಾದ ಪ್ರಯತ್ನ ಮಾಡ್ಯಾರ, ಮತ್ತೊಂದು ನಮ್ಮ ಪಕ್ಷ ಬಿಟ್ಟು ಮತ್ತೊಂದು
ಹ್ಮ್ ಹ್ಮ್.
ಎಲ್ಲಿ ತನಕ ಇತ್ತು ಇಷ್ಟಾಗಲಿ ಒಂದೇ ಪಕ್ಷದ ಕೆಲಸ ಮಾಡೋದು.
ಸರ್, ಈಗ ಇನ್ನೂ ಚುನಾವಣೆ ಬಂದಿಲ್ಲ. ಚುನಾವಣೆ ವಿಚಾರವಾಗಿ, ಜಿಲ್ಲಾ ಪರಿಷತ್ ಚುನಾವಣೆ ವಿಚಾರವಾಗಿ ಪಾನ್ ಮಂಗಳೂರು ಮಹಾಜನತೆಗೆ, ಒಂದು ಅಣ್ಣ ತಮ್ಮಂದಿರಿಗೆ, ಅಕ್ಕ ತನ್ ತಂಗಿಯರಿಗೆ ನಮ್ಮ ಒಂದು ನ್ಯಾಷನಲ್ ಪಾಲಿಟಿಕ್ಸ್ ಮೀಡಿಯಾದ ಮುಖಾಂತರ ಏನು ಒಂದು ಸಂದೇಶ, ಏನು ಒಂದು ಮನವಿ ಮಾಡ್ತೀರಿ?
ನಾವು ಮನವಿ ಮಾಡೋದಂದ್ರೆ ಈಗ ವಿಧಾನಸಭಾಕ್ಕೆ ಎಲ್ಲರೂ ಎಟ್ಟು ಬೇಕಟ್ಟು ಇದ್ರ ಮೇಲೆ ತೊಗೊಂಡು ಇಲೆಕ್ಷನ್ ಮಾಡ್ಯಾರ. ನಮ್ಮ ಎಮ್ ಎಲ್ ಅವ್ರಿಗೆ ಮತದಾನ ಹಾಕ್ಯಾರ. ನಮ್ಮ ಭಾಗದ ಎತ್ತ ಪೆಲೆ ಮಾಜಿ ಎಮ್ ಎಲ್ ಎ ಆ ಕಡೆ ಹೋದರು. ನಮ್ಮ ಭಾಗದಾಗ ತಾಲೂಕನೇ ಜಿಲ್ಲಾ ಪರಿಷತ್ ಪಾನ್ಮಂಗೂರು ಕಟ್ ವಿಚಾರ ಮಾಡ್ತಾರೆ ಅವರು. ಎಮ್ ಎಲ್ ಎ ಹೋದ್ರು ನಮ್ಮ ಸೀಟ್ ಬರಲ್ಲ, ಈ ಸೀಟ್ ಇರೋದಾಗ ಹೋಗ್ತದ, ಆಗಲ್ಲ. ನಾವು ಎಟ್ಟು ಬೇಕಟ್ಟು ಎಲ್ಲ ಸಣ್ಣವ್ರ ಕಾರ್ಯಕರ್ತರು ಮೈ ಮೇಲೆ ತೊಗೊಂಡು ನಾವು BJP ಕೆಲಸ ಮಾಡಿದ್ವಿ. ಈಗ ಇದೇ ಸಲ ಮುಂದಿನ ಸಲವಾಗಿ ಎಲ್ಲ ಜನತೆಗೆ ಹೇಳೋದು, ಯಾರೇ ನಿಂದಿರಲಿ ಎಲ್ಲರೂ ಕೂಡಿ ಮತ್ತೆ BJP ಸೀಟ್ ತರಂತ ಪ್ರಯತ್ನ ಮಾಡಬೇಕು. ಎಲ್ಲ ನಮ್ಮ ಪಾನ್ಮಂಗೂರವ್ರಿಗೆ ಒಂದು ವಿನಂತಿಯಿಂದ ಕೈ ಮುಗಿದು ಹೇಳ್ತೇವೆ.
ಆ, ನಕ್ಕಿ ಸರ್, ಖಂಡಿತ ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಹಾಂ,
ನಮಸ್ಕಾರ.
ನಮಸ್ಕಾರ, ನಮಸ್ಕಾರ ಸರ್.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಮಾನ್ಯ ಭಾರತೀಯ ಜನತಾ ಪಾರ್ಟಿಯ ನಾಯಕರು ಹಾಗೂ ಶೇಗಾಂವ್ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಹಾಗೂ ಶೇಗಾಂವ್ ಸೊಸೈಟಿಯ ಸರ್ಪಂಚರು ಹಾಗೂ ಮಾಜಿ ಸ್ವಾಮಿ ಸಮರ್ಥ ಸಕ್ಕರೆ ಕಾರ್ಖಾನೆಯ ಸಂಚಾಲಕರು, ಮುಂಬರುವ ಒಂದು ಜಿಲ್ಲಾ ಪರಿಷತ್ ಚುನಾವಣೆಯ ಪಾನ್ ಮಂಗಳೂರು ಒಂದು ಗಣದ ಪ್ರಮುಖ ಈ ಭಾಗದ ಇಚ್ಛುಕರು ಕೂಡ ಆಗಿರುವಂತಹ ಸನ್ಮಾನ್ಯ ಶ್ರೀ ಸುರೇಶ್ ಗಡ್ಡಿ ಸಾಹೇಬ್ರು ಇವರ ಮಾತುಗಳನ್ನ, ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇಂದೇ ಲಾಗಿನ್ ಆಗಿ W W W dot politicians in India dot com. Jai Hind, Jai Maharashtra.